ಗೊತ್ತಾಯ್ತಲ್ಲ ಯಾರು ಮಾಡಿದ್ದಾರೆ ಅಂತ. ಇಲ್ಲ, ಆಫ್ ಮಾಡಿದ್ದೆ ಕರೆಂಟ್. ಅಲ್ಲ, ಅಲ್ಲಿ ನೋಡ್ಬೋದು ಈಗ.
ಸರಿ, ಗ್ಯಾರಂಟಿ ಮೇಂಟೆನೆನ್ಸ್ ಸಾಹೇಬ್ರೆ, ಇದು ಮೇಂಟೆನೆನ್ಸ್ ಗ್ಯಾರಂಟಿ ಎಷ್ಟು ವರ್ಷ ಆಯ್ತು ಅದು? ಒಂದು ವರ್ಷ ಕಾಂಟ್ರಾಕ್ಟ್ ಮತ್ತೆ ಯಾರ ಅವಧಿಯಲ್ಲಿ ಎಷ್ಟು ಆಗಿತ್ತು? ಅವ್ರ ಅವಧಿಯಲ್ಲೇ, ರಾಮನ ಅವಧಿಯಲ್ಲಿ ಆಗಿರೋದು ಅದು.
ಅಲ್ಲ, ಆನಿಯಲ್ ಮೇಂಟೆನೆನ್ಸ್ ಅದು ಇಲ್ಲ ಅಂತ.
ಅಲ್ಲ, ಒಂದು ವರ್ಷ ಗ್ಯಾರಂಟಿ ಕೊಡಲ್ಲ, ವಾರಂಟಿ ಕೊಡ್ತಾರೆ ಅಷ್ಟೇ ಅವರು.
ನೀವು IMC ಅಲ್ಲ ರೀ, you know who is MLA here? ಅಲ್ಲ, knowing that you are making complaint, allegations against your
sir, ಯಾರು ಮಾಡಿದ್ರು ನನಗೆ ಗೊತ್ತಿಲ್ಲ ಸರ್. ಖಂಡಿತ.
Duty to maintain secrecy.
Sir, ನಾನು ಯಾರು ಮಾಡಿದ್ರು ಅಂತ ನನಗೆ ಗೊತ್ತೇ ಇಲ್ಲ.
Being a doctor, at least you should aware of your responsibility.
Sir, ಯಾರು ಮಾಡಿದ್ರು ಅಂತ ನಂಗೆ ಗೊತ್ತಿಲ್ಲ ಸರ್.
ಮತ್ತೆ ಏನದು ಆಡಿಯೋದಲ್ಲಿ ಬರ್ತಕ್ಕಂಥದ್ದು ಯಾರ್ದು ಮತ್ತೆ ಅದೆಲ್ಲ?
ಸರ್, ಯಾರು ವಿಡಿಯೋ ಮಾಡಿದ್ರು ನನಗೆ ಗೊತ್ತಿಲ್ಲ sir. I am not aware of that. I am doing my duty simply. ನೀವು ಯಾರು ಬೇಕಾದ್ರೆ ಕೇಳಿ. ಸಿನ್ಸಿಯರ್ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ ಸರ್.
ಬಟ್ ಯಾರು ಅಲ್ಲ, ಅಷ್ಟು ಅಲ್ರಿ, ಅಲ್ಲಲ್ಲ, ಸ್ವಲ್ಪ ಹೇಳದ್ ಕೇಳ್ರಿ.
ನನ್ನ ಡ್ಯೂಟಿ ನಾನು
Using such technical words without a doctor, nobody.
Sir, I have not used any technical words. I have not given any press report to anyone. I don't know who has made the video and who has made it viral. I don't know, sir. And sincerely, I am working here.
ಏನ್ರಿ ಮಂಜುನಾಥ್?
Sir, ಇವರು ಬಿಟ್ಟರೆ ಬೇರೆ ಯಾರು ಇಲ್ಲ ಸರ್. ನಮ್ಮ MLA ಸಾಹೇಬ್ರ ಹತ್ರ ಮಾತಾಡ್ತೀನಿ.
ಯಾಕೆ?
ಭರತಣ್ಣ, ಭರತಣ್ಣ.
ದೌರ್ಜನ್ಯ ಮಾಡ್ತಾ ಇದ್ದೀರಾ ನನ್ನ ಮೇಲೆ? ದೌರ್ಜನ್ಯ ಮಾಡ್ತಾ ಇದ್ದೀರಾ? ನಾನೇನ್ ತಪ್ಪು ಮಾತಾಡಿದೆ? ನಾನು ಏನ್ ತಪ್ಪು ಮಾತಾಡಿದೆ ಸರ್?
ಯಾವ ಪೇಷಂಟ್?
ಸರ್, ನಾನ್ ತಪ್ಪೇನ್ ಮಾತಾಡ್ತೀನಿ ಸರ್? ಅಲ್ಲ ಸರ್, ನಾನು ತಪ್ಪೇನ್ ಮಾತಾಡಿದ್ದೀನಿ ಸರ್? ನೀನೇ ಟಚ್ ಮಾಡು. ಅಲ್ಲ, ನೀನೇ ಟಚ್ ಮಾತಾಡ್ ನನಗೆ. ನೀವೇನ್ ಮಾತಾಡೋದು? ನನ್ನ MLA ಸಾಹೇಬ್ರು ಸರ್, ನೀವು ಸುಮ್ಮನೆ I class guest.
ನೋಡಿ,
ಏನಿದು? What is democracy? ಅಲ್ಲ ಸರ್, ಯಾರು ರೆಕಾರ್ಡ್ ಮಾಡಿದ್ರೆ ನನಗೆ ಗೊತ್ತಿಲ್ಲ ಸರ್. ನಾನು ಪ್ರಾಂಪ್ಟ್ ಆಗಿದ್ದೀನಿ. ಯಾರು ಕೆಲಸ ಮಾಡ್ತಾರೆ ನನಗೆ ಗೊತ್ತಿಲ್ಲ ಸರ್. ನನಗೆ ನಿಮ್ಮ ಬಗ್ಗೆ ಅಪಾರವಾದ ಗೌರವ ಇದೆ ಸರ್.
ಇದು ಗೊತ್ತಿದೆ, ನಾನು I to have a respect.
Sir, ನನಗೆ ನಿಮ್ಮ ಬಗ್ಗೆ ಅಪಾರವಾದ ಗೌರವ ಇದೆ. ನೀವು ನನ್ನ ಮೇಲೆ ಆಪಾದನೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಸರ್. ಯಾರು ರೆಕಾರ್ಡ್ ಮಾಡಿದ್ರೆ ನನಗೆ ಗೊತ್ತಿಲ್ಲ ಸರ್.
ನಮಸ್ಕಾರ ಆಯ್ತಾ?
ನಮಸ್ಕಾರ sir.
Having come here, having called you also, having discussed all the issues relating to our hospital, because everybody knows that it has
ಮತ್ ನನ್ನನ್ನ ಯಾಕೆ ತಪ್ಪಿತಸ್ಥ ಮಾಡ್ತಾ ಇದ್ದೀರಾ ಸರ್?
Will see.
ನನ್ನನ್ನ ಯಾಕೆ ತಪ್ಪಿತಸ್ಥ ಮಾಡ್ತಾ ಇದ್ದೀರಾ sir?
But everybody, reporters will tell your name right away deliberately.
ಅದಕ್ಕೆ ನಾನು.